ಇನ್ನು ಕರ್ನಾಟಕದ ವಿಜಯಪುರ ಜಿಲ್ಲೆಯಲ್ಲಿ ಭೂಕಂಪನದ ಅನುಭವವಾಗಿದೆ. ನಿನ್ನೆಷ್ಟೇ ಬೀದರ್ನಲ್ಲಿಯೂ ಕೂಡ ಭೂಕಂಪನದ ಅನುಭವವಾಗಿತ್ತು. ಆದರೆ ಈಗ ವಿಜಯಪುರದಲ್ಲಿಯೂ ಕೂಡ ಭೂಕಂಪನದ ಅನುಭವವಾಗಿದೆ. ರಾತ್ರಿ ಹತ್ತು ಗಂಟೆ ಐದರ ಸುಮಾರಿಗೆ ಎರಡು ಬಾರಿ ಭೂಕಂಪ ಕಂಪಿಸಿದ್ದು ಜನರು ಆತಂಕಕ್ಕೊಳಗಾಗಿದ್ದಾರೆ. ರಾತ್ರಿ ಹತ್ತು ಗಂಟೆ ಐದು ನಿಮಿಷಕ್ಕೆ ವಿಜಯಪುರ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಕಳೆದ ಎರಡು ತಿಂಗಳಲ್ಲಿ ಒಟ್ಟು ಹನ್ನೆರಡು ಬಾರಿ ಭೂಮಿ ಕಂಪಿಸಿದ ಅನುಭವವಾಗಿದೆ. ಪದೇ ಪದೇ ಸಂಭವಿಸುತ್ತಿರುವ ಭೂಕಂಪ ಸ್ಥಳೀಯರಲ್ಲಿ ಆತಂಕ ಕೂಡ ಮನೆ ಮಾಡಿದೆ. ಅದರ ಜೊತೆಗೆ ವಿಜಯಪುರ ಮತ್ತು ಕಲಬುರಗಿ ಜಿಲ್ಲೆಯಲ್ಲೂ ಕೂಡ ಭೂಕಂಪನವಾಗಿದೆ. ಕಲಬುರಗಿಯ ಚಿಂಚೋಳಿ, ಐನಾಪುರ್ನಲ್ಲಿ ಕೂಡ ಭೂಕಂಪನ ಆಗಿದೆ. ಇದರಿಂದ ಜನರು ಕೂಡ ಗಾಬರಿಯಾಗಿ ತಮ್ಮ ಮನೆಗಳಿಂದ ಹೊರಗೆ ಓಡಿ ಬಂದಿದ್ದಾರೆ. ವಿಜಯಪುರ ಮತ್ತು ಕಲಬುರಗಿ ಜಿಲ್ಲೆಗಳ ಹಲವು ತಾಲೂಕುಗಳಲ್ಲಿ ಭೂಮಿ ನಡುಗಿದ್ದು ಜನರು ಏನಾಯ್ತು ಏನು ಎನ್ನೋ ಭೀತಿಯಲ್ಲಿ ಹೊರಗೆ ಸೇರಿದ್ರು. ಅದೇ ರೀತಿ ಈ ಒಂದು ಉತ್ತರ ಕರ್ನಾಟಕ ಭಾಗದ ಏನು ಗುಲಬರ್ಗ, ವಿಜಯಪುರ, ಬೀದರ್ನಲ್ಲಿ ಕಳೆದ ಒಂದು ವಾರದಲ್ಲಿ ಎರಡೆರಡು ಸಲ ಭೂಕಂಪನವಾಗಿದ್ದು ನಿಜಕ್ಕೂ ಎಲ್ಲೇ ಒಂದು ಕಡೆ ತನಿಖೆಯ ಅವಶ್ಯಕತೆ ಇದೆ ಅನ್ನೋದು ಈಗ ಸಾರ್ವಜನಿಕರು ಮಾತನಾಡ್ಕೊಳ್ತಿದ್ದಾರೆ.